ಪ್ರಾರ್ಥನಾ ಪತ್ರಿಕೆ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ. ಶಿರೋನಾಮೆ: ಪವಿತ್ರಾತ್ಮನಾದ ದೇವರು ನಮಗಾಗಿ ಏನು ಮಾಡುತ್ತಾನೆ? ಇಂದಿನ ವಾಕ್ಯಭಾಗ ಗಲಾತ್ಯದವರಿಗೆ ಐದನೇ ಅಧ್ಯಾಯ ವಚನ ಹದಿನಾರರಿಂದ ಹದಿನೆಂಟು. ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ, ಆಗ ನೀವು ಶರೀರ ಭಾವದ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಪರಿಶುದ್ಧ ತ್ರಯೇಕ ದೇವರು ನಿಮ್ಮ ಜೀವ, ಆದಿಕಾಂಡ ಒಂದು ಇಪ್ಪತ್ತೇಳು, ಪ್ರಕಟಣೆ ಎಂಟು ವಚನ ಮೂರರಿಂದ ಐದು. ನಿಮ್ಮ ಆತ್ಮ, ಆದಿಕಾಂಡ ಎರಡು ಏಳು. ನಿಮ್ಮ ದೈನಂದಿನ ಜೀವನ ಮತ್ತು ನಿಮ್ಮ ಅದೃಷ್ಟ ಮತ್ತು ಹಣೆ ಬರಹದಲ್ಲಿಯೇ ನಿಮ್ಮೊಂದಿಗೆ ಸಂವಹನ ನಡೆಸಲು ಬಯಸುತ್ತಾನೆ. ಆದಿಕಾಂಡ ಎರಡು ಹದಿನೆಂಟು. ಪರಿಶುದ್ಧ ತ್ರಯೇಕ ದೇವರು ಸಿಂಹಾಸನದ ಬಲ ಮತ್ತು ಮೂರು ಯುಗಗಳನ್ನು ಉಳಿಸುವ ಆಶೀರ್ವಾದಗಳು ನಿಮ್ಮ ಹೃದಯ ಮತ್ತು ಆತ್ಮದಲ್ಲಿ ಅಚ್ಚೊತ್ತುವಂತೆ ಮತ್ತು ಕಾವಲು ಬುರುಜಾಗಿ ಬೆಳೆಯಬೇಕೆಂದು ದೇವರು ಬಯಸುತ್ತಾನೆ. ನೀವು ಪಡೆಯುವ ನಿಜವಾದ ಉತ್ತರಗಳು ದೇವರ ರಾಜ್ಯದ ಕಾರ್ಯಗಳಾಗಿವೆ. ನೀವು ಯಾವುದೇ ಸಮಯದಲ್ಲಿ ಮತ್ತು ಎಲ್ಲಿಯಾದರೂ ಕೇವಲ ಅನ್ವೇಷಿಸಲು ಸಾಧ್ಯವಾದರೆ ವಿಶಿಷ್ಟತೆ ಮತ್ತು ಮರುಸೃಷ್ಟಿ ಅನುಸರಿಸುತ್ತದೆ. ಸುವಾರ್ತೀಕರಣವು ಭೂಮಿಯ ಕಟ್ಟಕಡೆಯೂ ಆಗಿದೆ, ಏಕೆಂದರೆ ಭೂಮಿಯ ಕಟ್ಟಕಡೆಯು ಅಂತ್ಯ ಮತ್ತು ಶಾಶ್ವತತೆಯ ಆರಂಭವಾಗಿದೆ. ನೀವು ನಿಮ್ಮ ಸ್ವಂತ ನನ್ನ ಇನ್ನೂರ ಮೂವತ್ತೇಳು ರಾಷ್ಟ್ರಗಳ ಕಾವಲು ಬುರುಜುಗಳನ್ನು ಹೊಂದಿರಬೇಕು. ಯೇಸು ತನ್ನ ಹನ್ನೆರಡು ಶಿಷ್ಯರನ್ನು ಮತ್ತು ಎಪ್ಪತ್ತು ಕೆಲಸಗಾರರ ಶಿಷ್ಯರನ್ನು ನೇಮಿಸಿದನು ಮತ್ತು ಅವರಿಗೆ ಇನ್ನೂರ ಮೂವತ್ತೇಳು ರಾಷ್ಟ್ರಗಳನ್ನು ವಹಿಸಿಕೊಟ್ಟನು. ಅವರು ನಲವತ್ತು ದಿನಗಳವರೆಗೆ ವಾಕ್ಯವನ್ನು ಆಲಿಸಿದ ನಂತರ ಮತ್ತು ತಮ್ಮದೇ ಆದ ರಹಸ್ಯ ಒಡಂಬಡಿಕೆಯನ್ನು ಸ್ಥಾಪಿಸಿದ ನಂತರ ಪ್ರಾರ್ಥನೆಯ ಶಕ್ತಿ ಮತ್ತು ಭವಿಷ್ಯದ ಬಗ್ಗೆ ದರ್ಶನವು ಹೊರಹೊಮ್ಮಿತು. ಯೇಸುವಿನ ಅಂತಿಮ ವಾಗ್ದಾನವೆಂದರೆ ಆತನು ಎರಡನೇ ಬರುವಿಕೆಯ ಕರ್ತನು ಮತ್ತು ತೀರ್ಪಿನ ಕರ್ತನಾಗಿ ಹಿಂತಿರುಗುತ್ತಾನೆ. ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಹನ್ನೊಂದನೇ ವಚನ. ನೀವು ಈ ಒಡಂಬಡಿಕೆಯನ್ನು ಹಿಡಿದಿಟ್ಟುಕೊಂಡಾಗ ಮತ್ತು ಅದರ ಮೇಲೆ ಕೇಂದ್ರೀಕರಿಸಿದಾಗ ನೀವು ಮೂರು ಹಬ್ಬಗಳನ್ನು, ಪಸ್ಕ, ಪಂಚಾಶತಮ ಮತ್ತು ಒಟ್ಟುಗೂಡಿಸುವ ಹಬ್ಬ ಮತ್ತು ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ವಚನ ಒಂದರಿಂದ ನಾಲ್ಕು. ವಾಕ್ಯ ಮತ್ತು ಪ್ರಾರ್ಥನೆಗಳು ನಿಜವಾದ ಉತ್ತರಗಳಾಗಿವೆ. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ವಚನ ಹದಿನೇಳರಿಂದ ಹದಿನೆಂಟು. ಅದಕ್ಕಾಗಿಯೇ ಭಾನುವಾರದ ಆರಾಧನೆಯ ಸಮಯದಲ್ಲಿ ನೀವು ಅಪೋಸ್ತಲರ ಬೋಧನೆಗಳನ್ನು ಅನುಸರಿಸಬೇಕು, ಅನ್ಯೂನ್ಯತೆಯನ್ನು ಹೊಂದಿರಬೇಕು, ರೊಟ್ಟಿಯನ್ನು ಮುರಿಯಬೇಕು ಮತ್ತು ಕೇವಲ ಪ್ರಾರ್ಥನೆಗೆ ಸಮರ್ಪಿತರಾಗಬೇಕು. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೆರಡನೇ ವಚನ. ಪವಿತ್ರಾತ್ಮನ ಕಾರ್ಯಗಳು ಯಾವ್ಯಾವು?
ಪ್ರಪಂಚದ ಸೃಷ್ಟಿಗೆ ಮುಂಚೆ ಪವಿತ್ರಾತ್ಮನು ವಿಶ್ವವನ್ನು ಆಳಿದನು ಮತ್ತು ಆತನ ಸೃಷ್ಟಿಯ ಸಮಯದಲ್ಲಿ ಅಸ್ತಿತ್ವದಲ್ಲಿದ್ದನು. ಆದಿಕಾಂಡ ಒಂದನೇ ಅಧ್ಯಾಯ ವಚನ ಇಪ್ಪತ್ತಾರು ಇಪ್ಪತ್ತೇಳು. ನೀವು ಪವಿತ್ರಾತ್ಮನ ಮೂಲಕ ಮಾತ್ರ ದೇವರ ರಾಜ್ಯದ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಬಹುದು. ಯೋಹಾನ ಮೂರು ಐದು. ಪವಿತ್ರಾತ್ಮನು ನಿಮ್ಮಲ್ಲಿ ವಾಸಿಸುತ್ತಾನೆ. ಒಂದನೇ ಕೊರಿಂಥ ಮೂರು ಹದಿನಾರು. ನೀವು ಆತನಲ್ಲಿ ಮುದ್ರೆಯಿಂದ ಗುರುತಿಸಲ್ಪಟ್ಟಿದ್ದೀರಿ. ಎಫೆಸ ಒಂದು ಹದಿಮೂರು. ಮತ್ತು ನೀವು ಆತನಿಗೆ ಠೇವಣಿಯಾಗಿ ನೀಡಲ್ಪಟ್ಟಿದ್ದೀರಿ, ಬರಲಿರುವುದನ್ನು ಖಾತರಿಪಡಿಸುತ್ತೀರಿ. ಎರಡನೇ ಕೊರಿಂಥ ಐದು ಐದು. ಆತನು ಯಾವಾಗಲೂ ನಿಮ್ಮೊಂದಿಗಿದ್ದಾನೆ ಮತ್ತು ನೀವು ಆರಾಧನೆ ಮತ್ತು ಪ್ರಾರ್ಥನೆ ಮಾಡುವಾಗ ನಿಮಗೆ ತಿಳುವಳಿಕೆಯನ್ನು ನೀಡುತ್ತಾನೆ. ಒಂದನೇ ಕೊರಿಂಥದವರಿಗೆ ಎರಡನೇ ಅಧ್ಯಾಯ ವಚನ ಒಂದರಿಂದ ಹನ್ನೆರಡು, ಒಂದನೇ ಯೋಹಾನ ಎರಡನೇ ಅಧ್ಯಾಯ ವಚನ ಇಪ್ಪತ್ತರಿಂದ ಇಪ್ಪತ್ತೇಳು ಮತ್ತು ಯೋಹಾನ ಹದಿನಾಲ್ಕು ವಚನ ಇಪ್ಪತ್ತಾರು ಇಪ್ಪತ್ತೇಳು. ಆತನು ನಿಮ್ಮನ್ನು ಚಲಿಸುತ್ತಾನೆ, ನಿಮ್ಮ ದುರ್ಬಲಗಳನ್ನು ತಿಳಿದಿರುತ್ತಾನೆ ಮತ್ತು ಪ್ರಾರ್ಥನೆಯ ಮೂಲಕ ನಿಮಗೆ ಸಹಾಯ ಮಾಡುತ್ತಾನೆ. ರೋಮಾಪುರದವರಿಗೆ ಎಂಟು ಇಪ್ಪತ್ತಾರು. ಇದಲ್ಲದೆ ಆತನು ನಿಮಗೆ ಬಲ ಮತ್ತು ಅಧಿಕಾರವನ್ನು ನೀಡುತ್ತಾನೆ. ಇದರಿಂದ ನೀವು ಭೂಮಿಯ ಅಂತ್ಯಗಳಿಗೆ ಸಾಕ್ಷಿಯಾಗಬಹುದು. ಅಪೋಸ್ತಲರ ಕೃತ್ಯಗಳು ಒಂದು ಎಂಟು. ಎರಡನೇ ಅಂಶ, ನೀವು ಏನು ಮಾಡಬೇಕು? ನಿಮ್ಮ ಕೆಲಸವು ಪವಿತ್ರಾತ್ಮನ ನಿಯಂತ್ರಣಕ್ಕೆ ನಿಮ್ಮನ್ನು ಒಪ್ಪಿಸುವುದು. ಹೆಚ್ಚುವರಿಯಾಗಿ, ಕೇವಲ ಪವಿತ್ರಾತ್ಮನಿಂದ ತುಂಬಿಸಲ್ಪಡುವ ಮೂಲಕ ನೀವು ಭೂಮಿಯ ಕಟ್ಟ ಕಡೆಗಳಿಗೆ ಸಾಕ್ಷಿಯಾಗಬಹುದು. ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ವಚನ ಆರರಿಂದ ಎಂಟು. ನೀವು ರಕ್ಷಿಸಲ್ಪಟ್ಟಿದ್ದರೂ ಸಹ ನೀವು ಶಾರೀರಿಕ ಮತ್ತು ಪ್ರಾಪಂಚಿಕ ಆಲೋಚನೆಗಳನ್ನು ಅನುಸರಿಸುವುದನ್ನು ಮುಂದುವರಿಸುತ್ತೀರಿ. ಗಲಾತ್ಯ ಐದು ಹದಿನೇಳು. ಅದಕ್ಕಾಗಿಯೇ ನೀವು ಯಾವಾಗಲೂ ಪವಿತ್ರಾತ್ಮನೊಂದಿಗೆ ನಡೆಯಬೇಕು ಮತ್ತು ಯೇಸುವಿನ ಹೆಸರಿನಲ್ಲಿ ಒಟ್ಟುಗೂಡಬೇಕು. ಮತ್ತಾಯ ಹದಿನೆಂಟು ವಚನ ಹದಿನೆಂಟರಿಂದ ಇಪ್ಪತ್ತು. ಇಂದಿನಿಂದ ನೀವು ಈ ವಾಕ್ಯವನ್ನು ನಿಮ್ಮ ಜೀವನಕ್ಕೆ ಅನ್ವಯಿಸಬೇಕು ಮತ್ತು ಉತ್ತರಗಳನ್ನು ಮತ್ತು ಗುಣಪಡಿಸುವಿಕೆಯನ್ನು ಅನುಸರಿಸಬೇಕು. ಏಕೆಂದರೆ ದೇವರು ನಿಮಗೆ ಶುಭ ಹಾರೈಸುತ್ತಾನೆ, ಅವುಗಳನ್ನು ಪೂರೈಸುತ್ತಾನೆ ಮತ್ತು ಅವುಗಳನ್ನು ನಡೆಸುತ್ತಾನೆ. ಫಿಲಿಪ್ಪಿ ಎರಡು ಹದಿಮೂರು. ಒಡಂಬಡಿಕೆಯ ಪ್ರಾರ್ಥನೆ. ಪ್ರೀತಿಯ ದೇವರೇ, ನನ್ನನ್ನು ನಿನ್ನ ದೇವಾಲಯವನ್ನಾಗಿ ಮಾಡಿಕೊಂಡಿದ್ದಕ್ಕಾಗಿ ಮತ್ತು ನಿನ್ನ ಆಸೆಗಳನ್ನು ನನ್ನೊಳಗೆ ಇರಿಸುವ ಮೂಲಕ ನನ್ನಲ್ಲಿ ಕಾರ್ಯ ಮಾಡಿದ್ದಕ್ಕಾಗಿ ಕೃತಜ್ಞತೆಗಳು. ಇಂದಿನಿಂದ ದಯವಿಟ್ಟು ನನಗೆ ಕೆಲಸಗಳನ್ನು ಮತ್ತು ಗುಣಪಡಿಸುವ ಪುರಾವೆಗಳನ್ನು ನೀಡಿ ಮತ್ತು ನನ್ನ ಸಭೆಯನ್ನು ಉಳಿಸಲು ನನಗೆ ಸಹಾಯ ಮಾಡಿ. ನಾನು ಹೋಗುವ ಕ್ಷೇತ್ರಗಳಲ್ಲಿ ಕತ್ತಲೆಯಲ್ಲಿರುವವರನ್ನು ರಕ್ಷಿಸುವ ಕಾರ್ಯಗಳು ನಡೆಯಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.